ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಕೇಳಿದನು ನೃಪ ಋಷ್ಯಶೃಂಗ ವಿಶಾಲ ಕಥೆಯ ಕಳಿಂಗ ದೇಶದ ಕೂಲವತಿಗಳ ಮಿಂದು ಗಂಗಾ ಜಲಧಿ ಸಂಗಮದ ಮೇಲೆ ಮಂದಾಕಿನಿಯನುತ್ತರ ಕೂಲವನು ದಾಂಟಿದನು ನೃಪಕುಲ ಕಾಲಯಮನಾಶ್ರಮಕ್ಕೆ ಬಂದನು ರೇಣುಕಾಸುತನ.
ಸಗರಸುತ ಚರಿತವನು ಕಪಿಲನ ದೃಗಿಶಿಖಿಯಲ್ಲಿ ಉರಿದುದನು, ಬಳಿಕ ಅವರಿಗೆ ಭಗೀರಥನು ಇಳುಹಿದ ಅಮರ ನದಿ ಕಥಾಂತರವನ್ನು ಹೇಳಿ ಅಲ್ಲಿಂದ ಮುಂದೆ ವಿಗಡ ಮುನಿ ಇಲ್ವಲನ ವಾತಾಪಿಗಳ ಮರ್ದಿಸಿ, ಆ ಇಲ್ವಲ ಮತ್ತು ವಾತಾಪಿಗಳನ್ನು ಮರ್ದಿಸಿದ ಕಥೆಯನ್ನು ಅಷ್ಟೇ ಎರಡೇ ಶಬ್ದಗಳಲ್ಲಿ ಹೇಳಿಬಿಟ್ಟಿದ್ದಾನೆ ಕುಮಾರವ್ಯಾಸ. ಆ ವಿಗಡ ಮುನಿ ಅಂತಂದರೆ ಅಗಸ್ತ್ಯರು, ಅವರು ಅಂದರೆ ತುಂಬ ಕೋಪಿಷ್ಠರಾದವರು ಅನ್ನುವ ಅರ್ಥದಲ್ಲಿ ಆ ಮಾತನ್ನು ಹೇಳಿದ್ದಾನೆ ವಿಗಡರು ಅಂಥೇಳಿ. ಆ ವಿಗಡ ಮುನಿ ಇಲ್ವಲ ಮತ್ತು ವಾತಾಪಿಗಳನ್ನು ಸಂಹಾರ ಮಾಡಿ ವಿಂಧ್ಯಗಿರಿ ಹಬ್ಬುಗೆಯ ನಿಲ್ಲಿಸಿದ ಅಗಸ್ತ್ಯ ಚರಿತವ ಮುನಿಪ ವರ್ಣಿಸಿದ ಅಂಥೇಳಿ. ಅಂದರೆ ಈ ಇಲ್ವಲ ಮತ್ತು ವಾತಾಪಿಯ ಕಥೆಯೂ ಸಹ ಪ್ರಖ್ಯಾತವಾದ ಕಥೆಯೇ. ಆ ಇಲ್ವಲ ಮತ್ತು ವಾತಾಪಿಗಳು ಬ್ರಾಹ್ಮಣರುಗಳನ್ನು ಕೆಲವರನ್ನು ಭೇಟಿ ಮಾಡಿ ಅವರ ಹತ್ರ ಒಂದು ಪ್ರಾರ್ಥನೆ ಮಾಡಿದರು, ನಮಗೆ ನಿಮ್ಮಂತಹ ಒಬ್ಬ ಮಗ ಜನಿಸಬೇಕು ಅಂಥೇಳಿ, ಇಂದ್ರನಂತಹ ಒಬ್ಬ ಮಗ ಜನಿಸಬೇಕು ಅಂತ, ಇಂದ್ರನಂತಹ ಮಗ ಹುಟ್ಟಬೇಕು ಅಂತ ನೀವು ನನಗೆ ಆಶೀರ್ವಾದ ಮಾಡಬೇಕು ಅಂತ ಬ್ರಾಹ್ಮಣರನ್ನು ಅವನು ಪ್ರಾರ್ಥನೆ ಮಾಡ್ದ. ಅವರ ಆಶೀರ್ವಾದವೇನೋ ಮಾಡಿದರು, ಅದು ಫಲಿಸಲಿಲ್ಲ. ಅದು ಬೇಕಾದಷ್ಟು ಅದರ ಹಿಂದಿನ ಕಾರಣಗಳಿರುತ್ತೆ, ಅದು ಫಲಿಸಲಿಲ್ಲ. ಹೀಗಾಗಿ ಅವರು ಬ್ರಾಹ್ಮಣ ದ್ವೇಷಗಳಾಗಿ ಯಾರು ಬ್ರಾಹ್ಮಣರು ಸಿಕ್ಕಿದ್ರು ಅವರನ್ನು ತಿಂದು ಹಾಕೋದು, ಈ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡಿಬಿಟ್ರು ಅವರು, ಇಲ್ವಲ ಮತ್ತು ವಾತಾಪಿಗಳು.
ಈ ರಾಕ್ಷಸರಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಇವರೆಲ್ಲ ಹೋಗಿ ಅಗಸ್ತ್ಯನನ್ನು ಪ್ರಾರ್ಥನೆ ಮಾಡಿದರು. ಪುನಃ ಅಗಸ್ತ್ಯ ಮುನಿಯೇ ಈ ಕೆಲಸಕ್ಕೂ ಬರಬೇಕಾಯಿತು. ಈ ಇಲ್ವಲ ಮತ್ತು ವಾತಾಪಿ ಅವರಿಬ್ಬರು ಸಹೋದರರು. ಆ ಸಹೋದರರನ್ನು ಹೇಗೆ ಸಂಹಾರ ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಅಗಸ್ತ್ಯರು ಇಲ್ವಲನ ಹತ್ರ ಬಂದರು. ಅವರು ಒಂದು ಉಪಾಯವನ್ನು ಮಾಡ್ತಾ ಇದ್ದರು. ಈ ಬ್ರಾಹ್ಮಣರನ್ನು ಕೊಲ್ಲುವ ಉಪಾಯ ಹೇಗೆ ಅಂತಂದರೆ, ಮೊದಲು ಈ ಬ್ರಾಹ್ಮಣರನ್ನೆಲ್ಲ ಕೊಂದು ಇವನು ತಿಂದು ಹಾಕಿಬಿಡ್ತಾ ಇದ್ದ ಈ ಇಲ್ವಲ, ಈ ವಾತಾಪಿ, ಮತ್ತು ಇಲ್ವಲನ್ನು ತಿಂದು ಹಾಕ್ತಾ ಇದ್ದ. ಆಮೇಲೆ ಆ ಇಲ್ವಲನ ಮತ್ತು ವಾತಾಪಿಯ ಜಠರವನ್ನು ಬಗೆದುಕೊಂಡು ಆಚೆಗೆ ಬರುವ ರೀತಿಯಲ್ಲಿ ಇವರು ಮಾಡಬೇಕಾಗಿದ್ದರೆ ಅವನನ್ನು ಕೊಲ್ಲುವುದಕ್ಕೆ ಸಾಧ್ಯವಾಗುತ್ತೆ ಎನ್ನುವಂತಹ ಒಂದು ಉಪಾಯವನ್ನು ಅಗಸ್ತ್ಯರು ಯೋಚನೆ ಮಾಡಿ ತಾವೂ ಸಹ ಅವನಿಗೆ ಆಹಾರವಾಗ್ತೀನಿ ಎನ್ನುವ ರೀತಿಯಲ್ಲಿ ಇಲ್ವಲನ ಹತ್ರಕ್ಕೆ ಹೋದರು. ಇಲ್ವಲ ಯಥಾ ಪ್ರಕಾರ ಅವರನ್ನು ಕೊಂದು ತಿಂದುಬಿಟ್ಟ. ಆಗ ಇಲ್ವಲ ಅವರನ್ನು ವಾತಾಪಿಗೆ ಹೇಳಿ, ವಾತಾಪಿ ಅವರನ್ನು ಸೇರಿ ವಾತಾಪಿಯನ್ನು ಇಲ್ವಲ ಅವರಿಗೆ ಆಹಾರವಾಗಿ ಬಡಿಸಿಬಿಟ್ಟ. ತನ್ನ ಅಣ್ಣನಿಗೆ ತಮ್ಮನಾದಂತಹ ಇಲ್ವಲ ವಾತಾಪಿಗೆ ಈ ಅಗಸ್ತ್ಯರ ಶರೀರದ ಮಾಂಸವನ್ನೇ ಕತ್ತರಿಸಿ ಅಡಿಗೆ ಮಾಡಿ ಬಡಿಸಿಬಿಟ್ಟ. ಅಲ್ಲಿಗೆ ಅಗಸ್ತ್ಯರು ಸಂಹಾರವಾದರು ಅಂತ ಅಂದುಕೊಳ್ಳುವಾಗ ಇವನೇನು ಮಾಡ್ದ, ಅಗಸ್ತ್ಯರು ಏನು ಮಾಡಿದ್ರು, ಒಂದೇ ಕ್ಷಣಕ್ಕೆ ಅವನು ಆ ಸಂಹಾರ ಮಾಡುವುದರ ಒಳಗಾಗಿ ಅವನು ತನ್ನ ದೇಹದಲ್ಲಿ ಹೋದ ಕೂಡಲೇ, ವಾತಾಪಿಯ ದೇಹದಲ್ಲಿ ಹೋದ ಕೂಡಲೇ ವಾತಾಪಿ ಜೀರ್ಣೋಭವ ಅಂತ ಅಂದ್ಬಿಟ್ರು ಅಗಸ್ತ್ಯರು. ಆಗ ವಾತಾಪಿ ಅಲ್ಲಿಯೇ ಜೀರ್ಣವಾಗಿಬಿಟ್ಟ, ಅಂದರೆ ಅಲ್ಲಿಯೇ ನಿರ್ನಾಮವಾಗಿಬಿಟ್ಟ. ಅದನ್ನು ಕೇಳಿದಂತಹ ಊಟವಾದ ಕೂಡಲೇ ಜೀರ್ಣೋಭವ ಅಂದು, ಹಾಗಾಗಿ ಶಾಶ್ವತವಾಗಿ ಒಂದು ಮರಣ ಹೊಂದಿದ. ಇಲ್ವಲ ಹೆದರಿ ಬೃಹದೇಶ್ವರವನ್ನು ಬಿಟ್ಟ, ಬ್ರಹ್ಮದ್ವೇಷವನ್ನು ಅವನು ಬಿಟ್ಟು ನಂತರ ಬ್ರಾಹ್ಮಣರಿಗೆ ಬೇಕಾದ ಸಹಾಯವನ್ನು ಅವನು ಮಾಡದ ಅನ್ನುವಂತಹ ಕಥೆ ಪುರಾಣದಲ್ಲಿ ಬರುತ್ತೆ. ಅಂತಹ ವಿಶಿಷ್ಟವಾದಂತಹ ವಿಶೇಷವಾದಂತಹ ಕಥೆಗಳನ್ನು ಸಹ ಧರ್ಮರಾಯನಿಗೆ ಹೇಳಿ ಅಲ್ಲಿನ ಮುಂದಕ್ಕೆ ಕೇಳಿದನು ನೃಪ ಋಷ್ಯಶೃಂಗ ವಿಶಾಲ ಕಥೆಯ. ಆ ನೃಪ ಧರ್ಮರಾಯನಿಗೆ ಪುನಃ ಆ ಕಥೆಯನ್ನು ಮುಂದುವರಿಸಿಕೊಂಡು ಹೇಳ್ತಾ ಇದ್ದಾರೆ ಋಷಿಗಳು. ಆ ಕಥೆಯನ್ನು ವಿಶಾಲವಾಗಿ ಕೇಳಿದ. ಅಷ್ಟನ್ನೇ ಋಷ್ಯಶೃಂಗ ವಿಶಾಲ ಕಥೆ ಅಂತ ಮಾತ್ರ ಇವರು ಹೇಳಿಬಿಟ್ಟಿದ್ದಾರೆ. ಆ ಋಷ್ಯಶೃಂಗನ ಕಥೆಯೂ ಸಹ ಬಹಳ ವಿಶಾಲವಾದ್ದೇ ಇದೆ, ದೊಡ್ಡ ಕಥೆನೇ ಇದೆ. ಇವನು ವಿಭಾಂಡಕನು ಅಂತ ಒಬ್ಬ ಋಷಿ. ಅವನು ಊರ್ವಶಿಯನ್ನು ಒಮ್ಮೆ ನೋಡಿ ಅವಳನ್ನು ಮೋಹಿಸಿದಾಗ ಅವನ ಶಕ್ತಿ ಸ್ರಾವವಾಗಿ ಅದನ್ನು ಒಂದು ಜಿಂಕೆ ಆ ಶಕ್ತಿಯನ್ನು ನುಂಗಿಬಿಡ್ತು. ಅದರಿಂದಾಗಿ ಆ ಜಿಂಕೆಯ ಒಳಗೆ ಹುಟ್ಟಿದಂಥವನು ಈ ವಿಭಾಂಡಕನ ಮಗನಾಗಿ ಹುಟ್ಟಿದಂಥವನು ಈ ಋಷ್ಯಶೃಂಗ. ಏಕೆಂದರೆ ಜಿಂಕೆ ರೀತಿ ಅವನಿಗೆ ತಲೆಯಲ್ಲಿ ಕೊಂಬು ಬಂದುಬಿಡ್ತು, ಹಾಗಾಗಿ ಋಷ್ಯಶೃಂಗ ಅಂತ ಅವನು ಕರೆದರು. ಅವನು ತಪಸ್ಸನ್ನು ಮಾಡ್ತಾ ಇದ್ದ, ಯಾವ ಕಡೆಗೂ ಆಚೆ ಈಚೆ ನೋಡದೆ, ಯಾರಿಂದಲೂ ಆಕರ್ಷಿತನಾಗದೆ ಧ್ಯೇಯ ನಿಷ್ಠೆಗಳಿಂದ ತಪಸ್ಸನ್ನು ಮಾಡ್ತಾ ಇದ್ದಾನೆ ಇವನು. ಈ ಅಂಗದೇಶದಲ್ಲಿ ಒಂದ್ಸರಿ ಬರಗಾಲ ಬಂದು ಹೋಯಿತು, ಭೀಕರವಾದ ಬರಗಾಲ ಬಂದು ಹೋಯಿತು, ಮಳೆಯೇ ಇಲ್ಲದ ಸ್ಥಿತಿ ಆಗೋಯಿತು. ಆಗ ಅಂಗದೇಶದ ರಾಜನಿಗೆ ಋಷಿಮುನಿಗಳು ಒಂದು ಜ್ಯೋತಿಷ್ಯದ ರೀತಿಯಲ್ಲಿ ಕೆಲವು ವಿಚಾರಗಳನ್ನು ತಿಳಿಸ್ಕೊಟ್ಟು, ನೀನು ಈ ಋಷ್ಯಶೃಂಗನನ್ನು ನಿನ್ನ ಮನೆಗೆ ಕರ್ಕೊಂಡು ಬಂದರೆ, ನಿಮ್ಮ ಊರಿಗೆ ಕರ್ಕೊಂಡ್ಬಂದರೆ ಅವನ ಆಶೀರ್ವಾದದಿಂದಾಗಿ ಇಲ್ಲಿ ಮಳೆ ಬರುತ್ತೆ ಅಂಥೇಳಿ ಅವರು ತಿಳಿಸಿದ್ರು. ಹಾಗೇನೆ ಇವನು ಹೋಗಿ, ಈ ರಾಜ ಹೋಗಿ, ಅಂಗರಾಜ ಹೋಗಿ ಅಲ್ಲಿ ಕರ್ಕೊಂಡು ಬಂದ ಅವರನ್ನೆಲ್ಲ, ಋಷ್ಯಶೃಂಗನನ್ನು, ಅವನ ಜೊತೆಗಿದ್ದಂತಹ ಋಷಿಮುನಿಗಳು ಎಲ್ಲರನ್ನೂ ಕರ್ಕೊಂಡ್ಬಂದ. ಋಷ್ಯಶೃಂಗನಿಗೆ ತನ್ನ ಮಗಳನ್ನೇ ಕೊಟ್ಟು ಮದುವೆ ಮಾಡ್ದ. ವಿಶಾಲವಾದಂತಹ ಮಳೆ ಬಂತು. ಸಂತುಷ್ಟನಾದಂತಹ ಇವನ ಕಾರಣದಿಂದಾಗಿ, ಋಷ್ಯಶೃಂಗನ ಕಾರಣದಿಂದಾಗಿ, ಇದು ಋಷ್ಯಶೃಂಗನ ಒಂದು ಅರ್ಧಭಾಗದ ಕಥೆ ಅಷ್ಟೇ. ಇನ್ನು ಮುಂದಿನ ಅವನ ವಿಸ್ತಾರವಾದ ಕಥೆಯನ್ನು ಹೇಳುವಷ್ಟು ಹೇಳೋದಕ್ಕೆ ಇಲ್ಲಿ ಸಮಯವಲ್ಲ. ಕುಮಾರವ್ಯಾಸ ಎರಡೇ ಶಬ್ದಗಳಲ್ಲಿ ಹೇಳ್ಬಿಟ್ಟಿದ್ದಾನೆ, ಅದನ್ನು ನಾನು ಸ್ವಲ್ಪ ನಾನು ವಿಸ್ತಾರ ಮಾಡುತ್ತಾ ಮುಂದೆ ಇಟ್ಟಿದ್ದೀನಿ. ಹೀಗೆ ಋಷ್ಯಶೃಂಗನ ಕಥೆಯನ್ನು ಹೇಳಿ ಕಳಿಂಗ ದೇಶದ ಕೂಲವತಿಗಳ ಮೆಂದು, ಕಳಿಂಗ ದೇಶದ ಕೂಲವತಿ, ಕೂಲವತಿ ಅಂದರೆ ಕೂಲ ಅಂದರೆ ದಡ ಅಂತ ಹೇಳಿ, ಕೂಲವತಿ ಅಂದರೆ ಎರಡು ದಡಗಳನ್ನು ಉಳ್ಳದ್ದಕ್ಕೆ ಕೂಲವತಿ ಅಂತ ಕರೆಯೋದು, ಅದು ನದಿ ಎನ್ನುವುದು ಅರ್ಥ ಅದಕ್ಕೆ ಪರ್ಯಾಯವಾಗಿ. ಕೂಲವತಿ ಅಂದರೆ ನದಿ. ಕಳಿಂಗ ದೇಶದ ನದಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ನದಿಗಳಲ್ಲಿ ಸ್ನಾನ ಮಾಡಿ ಗಂಗಾ ಜಲಧಿ ಸಂಗಮದ ಮೇಲೆ ಮಂದಾಕಿನಿಯನ್ನು ಉತ್ತರಿಸಿ, ಗಂಗಾ ಜಲದಿಗೆ ಈ ಮಂದಾಕಿನಿ ನದಿ ಸೇರುವ ಜಾಗದಲ್ಲಿ ಗಂಗಾ ನದಿಯನ್ನು ಸಹ ಉತ್ತರಿಸಿ, ಮಂದಾಕಿನಿಯನ್ನು ಉತ್ತರಿಸಿ ಅಂದರೆ ಅದನ್ನು ದಾಟಿ, ಮಂದಾಕಿನಿಯನ್ನು ದಾಟಿ ಉತ್ತರ ಕೂಲವನ್ನು, ಮಂದಾಕಿನಿಯನ್ನು ಉತ್ತರ ಕೂಲವನ್ನು ದಾಟಿದನು. ಮಂದಾಕಿನಿಯ ಉತ್ತರ ದಡವನ್ನು ದಾಟಿ ಮುಂದಕ್ಕೆ ಹೋಗಿ ನೃಪಕುಲ ಕಾಲಯಮನ ಆಶ್ರಮಕ್ಕೆ ಬಂದರು ರೇಣುಕಾಸುತನ. ಅಲ್ಲಿಂದ ನೃಪಕುಲ ಕಾಲಯಮ, ಅವನು ಯಾರು? ರೇಣುಕಾಸುತ. ರೇಣುಕಾಸುತ ಅಂದರೆ ಜಮದಗ್ನಿಗಳ ಮಗ ಮತ್ತು ರೇಣುಕೆಯ ಮಗ ಪರಶುರಾಮ. ಅವನಿಗೆ ನೃಪಕುಲ ಯಮ ಅನ್ನುವ ಅರ್ಥದಲ್ಲಿ ಆ ಮಾತನ್ನು ಅವನು ಹೇಳಿದ್ದಾನೆ. ನೃಪಕುಲ ಕಾಲಯಮ ಅವನು ಅಂದರೆ ಕ್ಷತ್ರಿಯ ವಂಶಕ್ಕೆ ಯಮನಂತೆ ಇದ್ದಂಥವನು ಈ ಪರಶುರಾಮ. ಅವನ ಆಶ್ರಮಕ್ಕೆ ಇವರು ಪ್ರವೇಶ ಮಾಡಿದ್ದಾರೆ.
ಪರಶುರಾಮನ ಕಾರ್ತವೀರ್ಯನ ಧುರದೊಳಿಪ್ಪತ್ತೊಂದು ಸೂಳಿನೊಳರಿದರಾಯರ ಕಂಠನಾಳದ ನೆತ್ತರಿನ ನದಿಯ ಪರಮ ಪಿತೃತರ್ಪಣವನು ಆತನ ಪರಶುವಿನ ನೆಣಬಸೆಯ ತೊಳಹದ ವರನದಿಯ ವಿಸ್ತರಣವನು ಕೇಳಿದನು ಯಮಸೂನು.
ಪರಶುರಾಮನ ಕಾರ್ತವೀರ್ಯನ ಧುರದೊಳು, ಧುರ ಅಂದರೆ ಯುದ್ಧದಲ್ಲಿ ಆಗಿದ್ದಂತಹ ಪರಿಣಾಮದಿಂದ 21 ಸಾರಿ ಪ್ರದಕ್ಷಿಣೆ, ಭೂ ಪ್ರದಕ್ಷಿಣೆಯನ್ನು ಮಾಡಿ ಪರಶುರಾಮ ರಾಕ್ಷಸರನ್ನ, ಈ ಕ್ಷತ್ರಿಯರನ್ನು ಸಂಹಾರ ಮಾಡದ ಅಂತ ಹೇಳಿ ಮಾತ್ರ ಅಷ್ಟರಲ್ಲೇ ಪರಶುರಾಮ ಮತ್ತು ಕಾರ್ತವೀರ್ಯನ ಕಥೆಯನ್ನು ಮುಗಿಸ್ಬಿಟ್ಟಿದ್ದಾನೆ. ಇದು ಈ ಪರಶುರಾಮ ಅಂತಂದರೆ ತಂದೆ ಜಮದಗ್ನಿ, ಅವನು ಚಿರಾಯು ಪರಶುರಾಮ, ಚಿರಾಯುಗಳಲ್ಲಿ ಒಬ್ಬನಾದಂಥ ಒಂದು ಪರಶುರಾಮ ಅವನು. ಈ ಜಮದಗ್ನಿಯ ಆಶ್ರಮಕ್ಕೆ ಒಂದು ಸರಿ ಈ ಕಾರ್ತವೀರ್ಯ ಬಂದ. ಅವನ ಕಥೆಯ ಒಂದು ಪ್ರತ್ಯೇಕವಾಗಿದೆ. ಕಾರ್ತವೀರ್ಯ ಮಹಾವೀರಾದಿ ವೀರ. ಅವನು ರಾವಣನನ್ನೇ ಸೋಲಿಸಿ ಅವನನ್ನು ಒಂದು ಹುಳುವಾಗಿ ಮಾಡಿ ತನ್ನ ತೊಟ್ಲಿಗೆ, ತನ್ನ ಮಗಳ ತೊಟ್ಲಿಗೆ ಕಟ್ಟಿದಂಥವನು ಅವನು. ಅಂಥ ವೀರಾದಿ ವೀರ. ಅವನಿಗೆ 1000 ತೋಳುಗಳು ಅವನಿಗೆ ದೊರಕಿವೆ ಇಂದ್ರನ ಆಶೀರ್ವಾದದಿಂದಾಗಿ. ಅಂತಹ ಕಾರ್ತವೀರ್ಯ ಅವನು ಮಹಾ ಬಲಶಾಲಿ, ಮಹಾ ವೀರ ಅವನು. ಅಂಥವನು ಒಂದು ಸರಿ ತನ್ನ ಸೈನ್ಯದ ಜೊತೆಗೆ ಜಮದಗ್ನಿಯ ಆಶ್ರಮಕ್ಕೆ ಬಂದ. ಜಮದಗ್ನಿಗಳು ಬಹಳ ಸಂತೋಷದಿಂದ ಅವನಿಗೆ ಎಲ್ಲ ರೀತಿಯ ಆತಿಥ್ಯವನ್ನು ನೀಡಿದರು. ತುಂಬ ಸಂತೋಷಗೊಂಡು ಬಿಟ್ಟ ಇವನು ರಾಜ. ಇದೇನು ಈ ಋಷಿಗಳು ಈ ಥರ ಕಾಡು ಮೇಡಿನಲ್ಲಿರ್ತಾರೆ, ಬೇರುಮಂ ಬಿಳ್ಕೆಯುಮಂ ನಾರುಮಂ ತಿಂದು ಇರಬೇಕಾದಂಥವ್ರು ನನ್ನನ್ನು ಇಷ್ಟು ಚೆನ್ನಾಗಿ ಉಪಚರಿಸಿದಾರಲ್ಲ, ಇದು ಎಲ್ಲಿಂದ ಬಂತು ಇವರಿಗೆ ಇಂತಹ ಸಾಮಗ್ರಿಗಳೆಲ್ಲ ಅಂತ ಅವನು ಯೋಚನೆ ಮಾಡುವಾಗ ಅವರಲ್ಲಿ ಇದ್ದಂತಹ ಕಪಿಲೆ ಎಂಬ ಒಂದು ಕಾಮಧೇನುವಿನಂತಹ ಒಂದು ಹಸು, ಅದು ಅದರ ಮೂಲಕವಾಗಿ ಇವೆಲ್ಲವನ್ನು ಅವರು ಪಡ್ಕೊಳ್ತಾ ಇದ್ರು ಜಮದಗ್ನಿ ಋಷಿಗಳು. ಅದು ಗೊತ್ತಾಗಿ ಪರಶುರಾಮ ಇಲ್ಲದೇ ಇರುವಾಗ ಇನ್ನೊಂದು ಸರಿ ತನ್ನ ಸೈನ್ಯವನ್ನೆಲ್ಲ ತಗೊಂಡು ಬಂದು ಈ ಜಮದಗ್ನಿ ಮುನಿಯನ್ನು ಸಂಹಾರ ಮಾಡಿ ಆ ಕಪಿಲೆಯನ್ನು ಎಳ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡಿಬಿಟ್ಟ ಅವನು. ಯಾವಾಗ ಜಮದಗ್ನಿ ಮುನಿಗಳನ್ನು ಸಂಹಾರ ಮಾಡದ ಅಂಥೇಳಿ ಪರಶುರಾಮನಿಗೆ ಗೊತ್ತಾಯಿತು, ತನ್ನ ತಂದೆಯನ್ನೇ ಸಂಹಾರ ಮಾಡಿದಾನೆ ಇವನು ಅಂತ ಗೊತ್ತಾದ ಕೂಡಲೇ ಕಾರ್ತವೀರ್ಯನ ಮೇಲೆ ಭಯಂಕರವಾದ ಯುದ್ಧವನ್ನು ಸಾರಿ ಅವನ 1000 ತೋಳುಗಳನ್ನು ತರಿದು ಹಾಕಿ ಅವನ ಮೇಲೆ ಯುದ್ಧವನ್ನು ಮಾಡಿ ಅವನನ್ನು ಸಂಹಾರ ಮಾಡಿದ್ದ ಅಲ್ಲದೇನೆ ಈ ಕ್ಷತ್ರಿಯರು ಈ ರೀತಿಯಲ್ಲಿ ಬಹಳ ದುರಹಂಕಾರದಿಂದ ವರ್ತಿಸ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನು ಮನಗಂಡಂಥವನು, ಎಲ್ಲ ರಾಜರುಗಳು ಹೀಗೆ ವರ್ತಿಸ್ತಾರೆ, ಒಂದು ಸರಿ ಅಧಿಕಾರ ಬಂದ ಕೂಡಲೇ ರಾಜರುಗಳು ಈ ರೀತಿಯಲ್ಲಿ ದುರಹಂಕಾರದಿಂದ ನಡ್ಕೊಳ್ತಾರೆ ಅನ್ನುವಂಥ ವಿಚಾರವನ್ನು ತಿಳ್ಕೊಂಡಂತಹ ಈ ಪರಶುರಾಮ ಅದರಿಂದ ಕೋಪಗೊಂಡವನಾಗಿ 21 ಸಾರಿ ಭೂಪ್ರದಕ್ಷಿಣೆಯನ್ನು ಅವನು ಮಾಡಿದಂತೆ. ರನ್ನ ಅದನ್ನು ಹೇಳ್ತಾನೆ, ಮುನ್ನಂ ಪರಶುರಾಮನಿ ನೆಲದೊಳ್ಳ ಅರಸು ಮಕ್ಕಳೆಲ್ಲರುಮಂ 21 ಸುಳ್ಳುವರೆಗಂ ಪಿಳ್ಳೆ ಪೆಸರಿಲ್ಲದಂತೆ ಕೊಂದು ಅವಂದಿರ ನೊರೆ ರಕ್ತದೊಳ್ ತೀವಿ ತನ್ನ ತಾಯಿಗೆ ನೀರಿಳಿಯಲು ತಂದೆಗೆ ನೀರ್ಗುಡಲು ಎಂದು ಮಾಡಿದ ಸಮಂತ ಪಂಚಕಗಳೆಂಬ ಪೆಸರ ಪೆರ್ಮಡುಗಳು ಅಂಥೇಳಿ. ಈ ಸಮಂತ ಪಂಚಕ ಅನ್ನುವ ಸರೋವರಗಳು ಹೇಗೆ ಹುಟ್ಟಿತು ಅಂಥೇಳಿ ಕುರುಕ್ಷೇತ್ರವನ್ನು ವರ್ಣನೆ ಮಾಡುವಾಗ ರನ್ನ ಹೇಳ್ತಾನೆ. ಆ ಸಮಂತ ಪಂಚಕಗಳು ಈ ಪರಶುರಾಮ ಕ್ಷತ್ರಿಯರನ್ನು 21 ಸರಿ ಪ್ರದಕ್ಷಿಣೆ ಮಾಡಿ ಕ್ಷತ್ರಿಯರನ್ನು ಸಂಹಾರ ಮಾಡಿದ್ನಲ್ಲ, ಭೂ ಪ್ರದಕ್ಷಿಣೆಯನ್ನು ಮಾಡಿ ಅವರ ರಕ್ತದಿಂದ ಉತ್ಪತ್ತಿಯಾಗಿದ್ದಂಥ ಈ ಸಮಂತ ಪಂಚಕಗಳು ಅನ್ನುವಂಥ ಸರೋವರಗಳು ಅಂಥೇಳಿ ಹೇಳುವಾಗ ಆ ಮಾತು ಬರ್ತಾನೆ. ಅದು ಪಿತೃತರ್ಪಣವನ್ನು ಅವರ ರಕ್ತದಿಂದಲೇ ಕೊಡ್ತಾನೆ. ಆ ಸರೋವರಗಳಲ್ಲಿ ಆ ರಕ್ತದಿಂದಲೇ ಪಿತೃತರ್ಪಣವನ್ನು ಕೊಟ್ಟು ತನ್ನ ಪ್ರತಿಜ್ಞೆಯನ್ನು ತೀರಿಸಿ ಪರಶುವಿನ ನೆಣವಸೆಯ ತೊಳಹದ ಕಥೆಯಂತೆ ಅದು. ಆ ಶಬ್ದಗಳು ನೋಡಿ ಕುಮಾರವ್ಯಾಸ ಹಾಗೆ ಆ ಶಬ್ದಗಳನ್ನು ಟಂಕಿಸಿ ಹೇಳೋದಕ್ಕೆ ಹೋಗ್ತಾನೆ ಅವನು ಅಂತೇಳಿ. ಪರಶುವಿನ ಅಂದರೆ ಪರಶುರಾಮ ಕೊಂದೆದ್ದು ಆ ರಾಕ್ಷಸಗಳನ್ನು ಪರಶುವಿನಿಂದ, ಪರಶು ಅಂದರೆ ಕೊಡಲಿ ಅಂತೇಳಿ. ಆ ಪರಶು ಅನ್ನುವಂಥದ್ದು ಶಿವನ ಆಯುಧ. ಇವನು ಶಿವನ ಆಯುಧವನ್ನು ಬೇಡ್ತಾನೆ ಪರಶುರಾಮ ಒಂದು ಸರಿ ತಪಸ್ಸಿನಲ್ಲಿ. ಆಗ ಶಿವ ಅವನಿಗೆ ಪೂರ್ತಿ ಆಯುಧವನ್ನು ಕೊಟ್ಟರೆ ನನ್ನ ಶಕ್ತಿ ಹೊರಟೋಗುತ್ತೆ ಅಂತ ಅವನಿಗೆ ಹೇಳಿ ಅರ್ಧ ಆಯುಧವನ್ನು ಇವನಿಗೆ ಕೊಟ್ಟು ಇನ್ನು ಅರ್ಧ ಆಯುಧವನ್ನು ತಾನಿಟ್ಕೋತಾನೆ. ಹಾಗೆ ಶಿವನೂ ಖಂಡ ಪರಶುವಾದ, ಇವನೂ ಖಂಡ ಪರಶುವಾದ. ಆ ಪರಶು ಅನ್ನುವಂತಹ ಆಯುಧದ ಅರ್ಧ ಭಾಗವನ್ನು ಇವನು ಕೊಡಲಿಯ ರೂಪದಲ್ಲಿ ಇಟ್ಕೊಂಡು ಪರಶುರಾಮ ರಾಕ್ಷಸರನ್ನು ಕೊಂದು ಹಾಕಿದ್ದ. ಆ ಕೊಡಲಿಗೆ ಹತ್ತಿದ ಆ ರಾಕ್ಷಸರ ನೆಣವಸೆ, ನೆಣವಸೆ ಅಂದರೆ ಆ ಕೊಬ್ಬು, ಮೇಧಸ್ಸು, ಅದರ ಮಾಂಸದ ತುಂಡುಗಳು ಇವೆಲ್ಲ ಸೇರಿ ಆಗಿರುವಂತಹ ಕರೆ ಏನಿದೆ ಅದನ್ನ ಅದರ ತೊಳಹದ, ತೊಳಹ ಅಂದರೆ ತೊಳೆಯಲ್ಪಟ್ಟ, ತೊಳೆದ ರೀತಿಯನ್ನ, ತೊಳೆಯಿಸಲಾಗಿದ್ದನ್ನ ಅನ್ನುವ ಅರ್ಥದಲ್ಲಿ ತೊಳಹ ಅಂತ ಒಂದು ವಿಶೇಷ ಶಬ್ದವನ್ನು ಹೇಳಿದ್ದಾನೆ. ಅಂತಹ ತೊಳಹದ ವರನದಿಯ ವಿಸ್ತರಣವನ್ನು ಕೇಳಿದನು ಯಮಸೂನು. ಆ ರೀತಿಯ ಒಂದು ನದಿಯನ್ನೇ ನಿರ್ಮಾಣ ಮಾಡಿದನು. ಅಲ್ಲಿ ಸರೋವರ ಅಂತ ಹೇಳಿದಾನೆ, ಇಲ್ಲಿ ನದಿ ಅಂತ ಹೇಳಿದಾನೆ. ಆ ನದಿಯನ್ನೇ ನಿರ್ಮಾಣ ಮಾಡಿದಂಥವನು ಆ ಎಲ್ಲ ಕಥೆಗಳನ್ನು, ಪರಶುರಾಮನ ವಿಸ್ತಾರವಾದ ಕಥೆಗಳನ್ನು ಲೋಮಶ ಮಹಾಮುನಿಗಳು ಧರ್ಮರಾಯನಿಗೆ ಹೇಳ್ತಾ ಇದ್ದಾರೆ.
ಬಂದನವನಿಪನು ಆ ಪ್ರಭಾಸದ ವಂದನೆಗೆ ಬಳಿಕಲ್ಲಿ ಯಾದವ ವೃಂದದ ದರ್ಶನವಾಯಿತು. ಬಹುವಿಧ ತೀರ್ಥ ತೀರದಲ್ಲಿ ಮಿಂದನು ಯಾದವ ವೃಂದ ದರ್ಶನವಾಯಿತು. ಬಹುವಿಧ ತೀರ್ಥ ತೀರದಲ್ಲಿ ಮಿಂದನು. ಆತಗೆ ಗಯನ ಚರಿತವನಂದು ರೋಮಶ ಹೇಳಿದನು. ನಲವಿಂದ ಶರ್ಯಾತಿ ಚವನ ಸಂವಾದ ಸಂಗತಿಯ ಆ
ಬಂದನ ಅವನಿಪನು ಆ ಪ್ರಭಾಸದ ವಂದನೆಗೆ. ಅಲ್ಲಿಂದ ಗಂಗಾ ನದಿಯ ದಾಟಿ ಅದನ್ನು ಉತ್ತರಿಸಿ ಅದರ ಉತ್ತರ ದಡವನ್ನು ದಾಟಿಕೊಂಡು ನಂತರದಲ್ಲಿ ಪುನಃ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ಅನೇಕಾನೇಕ ತೀರ್ಥಕ್ಷೇತ್ರಗಳನ್ನು ನೋಡಿಕೊಂಡು ಬಂದನ ಅವನಿಪನ ಪ್ರಭಾಸದ ವಂದನೆಗೆ. ಪ್ರಭಾಸ ಕ್ಷೇತ್ರ ಅದು ಯಾದವರ ಒಂದು ಕ್ಷೇತ್ರ, ಅದು ಪ್ರಭಾಸ ಕ್ಷೇತ್ರ ಅಂಥೇಳಿ ಆ ಪ್ರಭಾಸ ಕ್ಷೇತ್ರಕ್ಕೆ ಆ ಧರ್ಮರಾಯ ಬಂದಿದ್ದಾನೆ. ಆ ಪ್ರಭಾಸ ಕ್ಷೇತ್ರ ಅಂದರೆ ಇವತ್ತಿನ ಗುಜರಾತ್ನಲ್ಲಿ ಇರುವಂತಹ ಸೋಮನಾಥ ದೇವಾಲಯ ಇದೆಯಲ್ಲ, ಅದನ್ನು ಪ್ರಭಾಸ ಕ್ಷೇತ್ರ ಅಂಥೇಳಿ ಕರೆಯುವಂಥದ್ದು, ಬಹಳ ಪ್ರಖ್ಯಾತವಾದಂಥದ್ದು. ಆ ಗಸ್ನಿ ಮಹಮ್ಮದ್ ಅನ್ನುವ ದೊರೆ ಸುಮಾರು 17 ಬಾರಿ ಆ ದೇವಸ್ಥಾನವನ್ನು ಒಡೆದಾಕಿದ್ದಾನೆ, ಅಷ್ಟೂ ಬಾರಿ ಅದನ್ನು ಪುನರ್ನಿರ್ಮಾಣಗೊಳಿಸಿದ್ದಾನೆ ಅಂಥೇಳಿ. ಸ್ವಾತಂತ್ರ್ಯದ ನಂತರದಲ್ಲಿ ತಮಗೆಲ್ಲ ಗೊತ್ತಿರ್ಬೋದು, ವಲ್ಲಭಾಯ್ ಪಟೇಲ್ ಅವರು ಆ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಿ ಈಗ ಒಂದು ಭವ್ಯವಾದಂತಹ ದೇವಸ್ಥಾನವನ್ನು ಅಲ್ಲಿ ಪುನಃ ನಿರ್ಮಾಣ ಮಾಡಿದ್ದಾರೆ. ಅದು ಪ್ರಭಾಸ ಕ್ಷೇತ್ರ. ಅದು ಈಗ ಇರುವಂತಹ ಸೋಮನಾಥ ಇದೆಯಲ್ಲ, ಪ್ರಭಾಸ ಕ್ಷೇತ್ರ ಅದು. ಆ ಪ್ರಭಾಸದ ವಂದನೆಗೆ ಅಲ್ಲಿ ಬಂದು ಆ ಕ್ಷೇತ್ರಕ್ಕೆ ನಮಸ್ಕಾರ ಮಾಡಬೇಕು, ಅಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳಿ ಅಲ್ಲಿಗೆ ಬಂದರೆ ಯಾದವ ವೃಂದ ದರ್ಶನವಾಯಿತು. ಅಲ್ಲಿ ಅನೇಕ ಅನೇಕ ಯಾದವರುಗಳಿದ್ದರು, ಅವರುಗಳ ದರ್ಶನವಾಯಿತು. ಯಾದವರಿಗೂ ಪ್ರಭಾಸ ಕ್ಷೇತ್ರಕ್ಕೂ ಬಹಳ ಹತ್ತಿರದ ಸಂಬಂಧ ಇರುವಂತಹದ್ದು. ಅಲ್ಲಿ ಪ್ರಭಾಸ ಕ್ಷೇತ್ರದಲ್ಲಿ ಯಾದವರ ದರ್ಶನವಾಯಿತು. ಬಹುವಿಧ ತೀರ್ಥ ತೀರದಲ್ಲಿ ಮಿಂದನು ಧರ್ಮರಾಯ ಅನೇಕ ಅನೇಕ ತೀರ್ಥಗಳಲ್ಲಿ, ತೀರ್ಥಕ್ಷೇತ್ರಗಳಲ್ಲಿ ಹೋಗಿ ಸ್ನಾನ ಮಾಡಿ ತಾನು ತನ್ನ ಹಳೆಯ ಪಾಪಗಳು ಯಾವುದಾದ್ರು ಇದ್ದರೆ, ಶೇಷಗಳಿದ್ದರೆ ಅದು ಹೋಗಲಿ ಅಂತ ಹೇಳಿ ಅದನ್ನು ಕಳಕೊಂಡು ತಾನು ಪುಣ್ಯವನ್ನು ಧರ್ಮರಾಯ ಸಂಪಾದನೆ ಮಾಡಿದ. ಆತಗೆ, ಅಂತಹ ಧರ್ಮರಾಯನಿಗೆ ಪುನಃ ಲೋಮಶ ಮುನಿಗಳು ಗಯನ ಚರಿತವನಂದು ರೋಮಶ ಹೇಳಿದನು. ಗಯನ ಚರಿತ್ರೆಯನ್ನು ಹೇಳಿದರು. ಆ ಗಯನ ಚರಿತ್ರೆ ಅದೊಂದು ಬಹಳ ವಿಶೇಷವಾದಂತಹ ಚರಿತ್ರೆ. ಅದು ಅನೇಕ ಸಿನಿಮಾ ನಾಟಕಗಳಲ್ಲೂ ಸಹ ಬಂದಿರುವಂತಹ ಚರಿತ್ರೆ ಅದು. ಗಯ ಅಂದರೆ ಒಬ್ಬ ಗಂಧರ್ವರಾಜ. ಅವನು ಒಂದು ಸರಿ ಬಹಳ ಸಂತೋಷದಿಂದ ತನ್ನ ಪತ್ನಿಯ ಜೊತೆಗೆ ಆಕಾಶ ಮಾರ್ಗದಲ್ಲಿ ಸಂಚಾರ ಮಾಡ್ತಿರ್ಬೇಕಾದ್ರೆ ತಾನು ಹಾಕೊಂಡಿದ್ದಂಥ ತಾಂಬೂಲ ಬಾಯಲ್ಲಿ ಜಾಸ್ತಿ ಆಯಿತು, ಅದನ್ನು ಉಗುಳಿಬಿಟ್ಟ. ಆ ತಾಂಬೂಲ ಕೆಳಗೆ ಅದು ಯಾರ ಇಲ್ಲಿಗೆ ಬಿತ್ತು ಅಂತಂದರೆ ಕೃಷ್ಣ ಅರ್ಘ್ಯವನ್ನು ಕೊಡ್ತಾ ಇದ್ದ, ಅವನು ಬೊಗಸೆಗೆ ಬಿದ್ದುಬಿಡ್ತು. ಆ ತಾಂಬೂಲ ರಸ, ತಾಂಬೂಲದ ಚರ್ವಣವಾದದ್ದು ಎಲ್ಲವೂ ಅವನ ಬೊಗಸೆಗೆ ಬಿದ್ದುಬಿಡ್ತು. ಕೃಷ್ಣನಿಗೆ ಭಯಂಕರವಾದ ಕೋಪ ಬಂದು ಇಂಥವನನ್ನು ನಾನು ಕೊಂದು ಹಾಕಿಬಿಡ್ತೀನಿ ಅಂತ ಹೇಳಿ ಪ್ರತಿಜ್ಞೆಯನ್ನು ಮಾಡಿಬಿಟ್ಟ. ಇವನು ದೇವಾನುದೇವತೆಗಳಿಗೆಲ್ಲ ಹತ್ತಿರಕ್ಕೆಲ್ಲ ಹೋಗಿ ನನ್ನನ್ನು ಕಾಪಾಡಿ, ನಾನು ತಪ್ಪಿಲ್ಲ, ನನಗೆ ತಿಳಿದೇ ಆಗೋಯ್ತು ಇಂಥ ತಪ್ಪು ಅಂತ ಕೇಳಿದರೂ ಸಹ ಯಾರೂ ಸಹ ಕೃಷ್ಣನ ವಿರೋಧವನ್ನು ಕಟ್ಟಿಕೊಳ್ಳೋದಕ್ಕೆ ಯಾರೂ ಸಿದ್ಧರಾಗಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಕೆಲವು ಋಷಿಮುನಿಗಳು ಇವನಿಗೆ ಬುದ್ಧಿವಾದವನ್ನು ಹೇಳಿ, ನೀನು ಈಗ ನಿನಗೆ ದಾರಿ ಇರುವಂಥದ್ದು ಒಂದೇ ಒಂದು, ನೀನು ಹೋಗಿ ಅರ್ಜುನನನ್ನು ನೀನು ಶರಣಾಗು, ಅರ್ಜುನನ ಹತ್ರ ಶರಣಾಗು, ಅವನು ನಿನಗೆ ರಕ್ಷಣೆಯನ್ನು ಕೊಟ್ಟರೆ ಕೃಷ್ಣನಿಂದ ನೀನು ಅವನನ್ನು ನಿನ್ನನ್ನು ಅವನು ಬದುಕಿಸ್ತಾನೆ ಅನ್ನುವಂತಹ ಒಂದು ಮಾತನ್ನು ಹೇಳಿದರು. ಇವನು ಅದನ್ನು ತಿಳ್ಕೊಂಡು ಗಯ ಓಡಿ ಓಡಿ ಅರ್ಜುನ ಹತ್ರಕ್ಕೆ ಹೋಗಿ ನನಗೆ ಪ್ರಾಣಭಿಕ್ಷೆಯನ್ನು ಕೊಡಬೇಕು ಅಂತ. ಅರ್ಜುನ ಇದನ್ನು ಹಿಂದೆ ಮುಂದೆ ವಿಚಾರಿಸಲಿಲ್ಲ, ಯಾರಿಂದ ನಿನಗೆ ಆಪತ್ತು ಬಂದಿದೆ, ಯಾಕೆ ಆಪತ್ತು ಬಂದಿದೆ ಏನೂ ಕೇಳಲಿಲ್ಲ. ಆಯಿತು, ನೀನು ನನಗೆ ಶರಣಾಗಿದೆಯಾ, ನಿನಗೆ ನಾನು ಪ್ರಾಣಭಿಕ್ಷೆಯನ್ನು ಕೊಟ್ಟಿದ್ದೀನಿ, ಹೋಗು ಅಂತ ಅಂದ್ಬಿಟ್ಟ. ಆಮೇಲೆ ಅರ್ಜುನನಿಗೆ ಗೊತ್ತಾಯಿತು, ಕೃಷ್ಣನಿಗೂ ಗೊತ್ತಾಯಿತು, ಈ ರೀತಿಯಲ್ಲಿ ನಡೆದು ಹೋಗ್ಬಿಟ್ಟಿದೆ ಅಂತ ಹೇಳಿ. ಅಯ್ಯೋ, ಕೃಷ್ಣನ ವಿರುದ್ಧ ನಾನು ಈ ಥರ ಕ್ರಮ ಕೈಗೊಳ್ಳಬೇಕಾಯ್ತೆ ಅಂತ ಅಂದ್ಕೊಂಡ ಧರ್ಮರಾಯಾದಿಗಳು ಚಿಂತಿಸಿದರು. ಏನು ಮಾಡೋಕ್ಕೆ ಸಾಧ್ಯವಿಲ್ಲ. ಕೃಷ್ಣ ಅರ್ಜುನನ ಮೇಲೆ ಯುದ್ಧವನ್ನು ಘೋಷಿಸಿಯೇ ಬಿಟ್ಟ. ಒಂದೋ ಗಯನನ್ನು ಬಿಡು, ಇಲ್ಲದೇ ಇದ್ದರೆ ನನ್ನ ಬಾಣಗಳನ್ನು ಸ್ವೀಕರಿಸು ಅಂತ ಹೇಳಿ ಕೃಷ್ಣನಿಗೂ ಅರ್ಜುನನಿಗೂ ದೊಡ್ಡ ಯುದ್ಧವೇ ಪ್ರಾರಂಭ. ಅದು ಕೃಷ್ಣಾರ್ಜುನ ಯುದ್ಧ ಅಂತ ಬಹಳ ಪ್ರಖ್ಯಾತವಾದ ಒಂದು ಪ್ರಸಂಗ ಅದು. ಆ ಇಬ್ಬರಿಗೂ ಯುದ್ಧವೇ ಪ್ರಾರಂಭವಾಗೋಯಿತು. ಆಗ ತಕ್ಷಣ ದೇವಾನು ದೇವತೆಗಳೆಲ್ಲ ಬಂದು, ಅರ್ಜುನನೂ ಗೆಲ್ಲಲಿಲ್ಲ, ಕೃಷ್ಣನೂ ಗೆಲ್ಲಲಿಲ್ಲ, ಭಯಂಕರವಾದ ಯುದ್ಧ ಆಗ್ತಾ ಇದೆ. ಅದನ್ನು ನೋಡಿ ಇದು ಪ್ರಪಂಚಕ್ಕೆ ಪ್ರಳಯವನ್ನು ಬಿಡುತ್ತೆ, ಇವರಿಬ್ಬರು ಹೀಗೆ ಯುದ್ಧ ಮಾಡ್ತಾ ಇದ್ರೆ ಅಂಥೇಳಿ ಇಬ್ಬರಿಗೂ ಸಮಾಧಾನ ಮಾಡಿ ಆ ಯುದ್ಧವನ್ನು ನಿಲ್ಲಿಸಿ ಗಯನಿಗೆ ಬುದ್ಧಿ ಅಂತ ಹೇಳಿ ಮೊದಲು ಕೃಷ್ಣನ ಕಾಲ ಮೇಲೆ ಹೋಗಿ ಬೀಳು, ನಿನ್ನನ್ನು ಅವನೇ ಕ್ಷಮಿಸ್ತಾನೆ ಅಂತ ಹೇಳಿ ಆ ಗಯ ಕೃಷ್ಣನ ಕಾಲ ಮೇಲೆ ಬಿದ್ದು ಅವನು ಕೃಷ್ಣ ಗಯನನ್ನು ಕ್ಷಮಿಸಿದ ಅನ್ನುವಂಥದ್ದು ಬಹಳ ಪ್ರಖ್ಯಾತವಾದಂತಹ ಕಥೆ ಅದು. ಗಯನ ಚರಿತವ. ಇಷ್ಟೆಲ್ಲ ಕಥೆಗಳನ್ನು ಕುಮಾರವ್ಯಾಸ ಒಂದೇ ಶಬ್ದದಲ್ಲಿ ಗಯನ ಚರಿತ ಅಷ್ಟೇ ಹೇಳಿಬಿಟ್ಟ. ಗಯನ ಚರಿತವ ಅಂದು ರೋಮಶ ಹೇಳಿದನು ನಲವಿಂದ ಶರ್ಯಾತಿ ಚವನ ಸಂವಾದ ಸಂಗತಿಯನ್ನು. ಶರ್ಯಾತಿ ಮತ್ತು ಚವನ ಇವರ ನಡುವೆ ನಡೆದ ಅನೇಕ ಅನೇಕ ಸಂವಾದದ ವಿಚಾರಗಳನ್ನು ಸಹ ಹೇಳಿದ. ಇದರ ಕಥೆಯನ್ನು ಮುಂದಿನ ಒಂದು ಪದ್ಯದಲ್ಲಿ ಹೇಳ್ತಾನೆ.